ಒಬ್ಬ ಕಾಮಿಡಿಯನ್ ಕೂಡ Kannada ಇಂಡಸ್ಟ್ರಿನ ಆಳ್ಬೋದು ಅನ್ನೋದನ್ನ ತೋರ್ಸಿದ್ದೆ Chikkanna ಅವರು ಬ್ರದರ್ ಇವತ್ತು. ಪ್ರತಿಯೊಬ್ಬ ಹೀರೋ ಅಭಿಮಾನಿಗಳು ಇವತ್ತು upadhyaksha ಸಿನಿಮಾಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವಾಗ ಒಂದ್ ಸಿನಿಮಾ ರಿಲೀಸ್ ಆದ್ರೆ ಬರೀ ಅವ್ರ ಅಭಿಮಾನಿಗಳು ಮಾತ್ರ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ Chikkanna ಅವ್ರ ಸಿನಿಮಾಗೆ ಪ್ರತಿಯೊಬ್ಬ ಹೀರೋ ಅಭಿಮಾನಿಗಳು ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ ಬ್ರದರ್. ಇಂಥ ಕಂಟೆಂಟ್ ಸಿನಿಮಾ ದೇವರಾಣೆ ಸೋಲಕ್ ಚಾನ್ಸೇ ಇಲ್ಲ ಬ್ರದರ್. ಸಿನಿಮಾ ಗೆಲ್ಬೇಕು.
ದರ್ಶನ್ ಸರ್ kaatera ದಲ್ಲಿ ಒಂದ್ ಸೀನಲ್ಲಿ ಓಡ್ ಬರ್ತಾರೆ ನೋಡಿದ್ರಾ? ಸೀನ್ ಓಡ್ ಬರ್ತಾರೆ Chikkanna ಅವ್ರು ಓಡ್ ಬರೋದ್ ನೋಡಿ ದರ್ಶನ್ ಸರ್
ಬ್ರದರ್, ರನ್ನಿಂಗ್ ಸ್ಟೈಲ್ ಅಲ್ಲಿ Dboss ಒಂದ್ ಹವಾ ಇಟ್ಟಿದ್ರು Kannada ಇಂಡಸ್ಟ್ರಿಲಿ. ಇವಾಗ ಉಪಾಧ್ಯಕ್ಷರದ್ದು ಒಂದ್ ಹವಾ ರನ್ನಿಂಗ್ ಸ್ಟೈಲ್ ಬ್ರದರ್. ಇವತ್ತಿಂದ ನಮ್ಮ Chikkanna ಅವ್ರಿಗೂ ಸಂಘ ಕಟ್ತೀವಿ, Chikkanna ಅವ್ರ ಸಂಘ ಅಂತ ಬ್ರದರ್. ಇವನೇ ಅಧ್ಯಕ್ಷರು, ನಾನೇ ಉಪಾಧ್ಯಕ್ಷರು ಬ್ರದರ್.
ಗೌಡ್ರು
ಅಲ್ಲ ಬ್ರದರ್, ನನ್ಗೆ ಒಂದೇ ಒಂದ್ ಬೇಜಾರಾಗಿತ್ತು ಅಂದ್ರೆ ಸಿನಿಮಾ ನೋಡಿ ನಮ್ Chikkanna ಗೂ ಹುಡ್ಗಿ ಸಿಕ್ತು, ನಮಗ್ ಸಿಕ್ಕಿಲ್ಲ ಬ್ರದರ್. ಸಿಗ್ತಾ ಇದೆ ಬ್ರದರ್.
ಹುಡುಗಿ ಬಗ್ಗೆ ಮಾತಾಡೋದು ಯಾಕಂದ್ರೆ ನಾವು ಸಿಂಗಲ್, ಹುಡುಗಿರ್ ಬಗ್ಗೆ ಮಾತಾಡಕ್ ಮನ್ಸ್ ಬರಲ್ಲ ಬ್ರೋ.
ಓಕೆ, ನೆಕ್ಸ್ಟ್ ಕ್ವಶನ್. ಬಟ್ ಬೆಳೆದು ಬಂದ್ ಆ ದಿನ ಇವ್ರು ಹೀರೋ ಮಾಡಿದವ್ರನ್ನ ದೇವರಾಣೆ ಮಾಡ್ತಿಲ್ಲ ಇವ್ರು. ಬರೀ ಇಂಟರ್ವ್ಯೂ ಅಲ್ಲಿ ಹೇಳಿದ್ರೆ "ಏ ಬಿಡೋ, ಸಿನಿಮಾ ಗೆಲ್ಲಿ ಅಂತ ಬಿಲ್ಡಪ್ ಕೇಳ್ತಾವ್ರೆ" ಅನ್ಕೊಂಡಿರ್ತಾರೆ ಕೆಲವೊಂದಷ್ಟು ಜನ. ಸಿನಿಮಾ ಬಂದ್ ನೋಡಿ ಯಾವ್ಯಾವ ಸೀನ್ ಹಾಕಿದ್ದಾರೆ ಅಂತ. ಬಟ್ ಅದು ಕಾಮಿಡಿ ಆಗಿದ್ರು ಮಸ್ತಾಗಿ ಸೂಟ್ ಆಗಿದೆ ಬ್ರದರ್, ಮಸ್ತಾಗಿ ಸೂಟ್ ಆಗಿದೆ. ಒಂದ್ ಒಳ್ಳೆ ಮೆಸೇಜ್ ಇದೆ. ಯಾವ್ಯಾವ ಅನ್ನೋ ಹುಡುಗಿ ಇರೋರು, ಊರಲ್ಲಿ ನಾನೇ ಗೌಡ, ನನ್ನ ಒಬ್ಳೇ ಮಗಳು ಇರೋದು, ನನ್ನ ಮಗಳು ಪತಿವ್ರತೆ ಸೀತೆ ಅಂತ ಇರ್ತೀರಾ. ನಮ್ಮಂತ ಮಿಡಲ್ ಕ್ಲಾಸ್ ಹುಡುಗರು ಮನ್ಸ್ ಮಾಡಿದ್ರೆ ಅವಳನ್ನ ಎತ್ಕೊಂಡ್ ಹೋಗೋದು ಗೊತ್ತು, ಮದುವೆ ಆಗೋದು ಗೊತ್ತು ಬ್ರದರ್. ಇದನ್ನ ನಾವು ಉಪಾಧ್ಯಕ್ಷನಿಂದ ಕಲ್ತಿದೀವಿ.
ಈಗ ಚಿಕ್ಕ ಚಿಕ್ಕ ವಯಸ್ಸಲ್ಲೇ ಓಡೋಗೋ ಹುಡುಗಿರ್ಗೆ ಏನ್ ಹೇಳ್ತೀರಾ?
ಏನಿಲ್ಲ, ದೊಡ್ಡವರಾದ್ಮೇಲೆ ಓಡೋಗಿ ಅಂತೀನಿ.
ಈಗ ದಾರ ತಡೀರಿ, ದೊಡ್ಡವರಾಗ್ತೀರಾ.